Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದು ಸಂಜೆ 4:30 ಗಂಟೆಗೆ ಮೈಸೂರು ದಸರಾ ಮೆರವಣಿಗೆಯಲ್ಲಿ ಇರತಕ್ಕಂಥ ಆನೆಗಳ ಒಂದು ನಡಿಗೆ ತಾಲೀಮನ್ನ ನಡೀತಾ ಇರ್ತಾ ಇದೆ. ಅದಕ್ಕೋಸ್ಕರವಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಸಯ್ಯಾಜಿರಾವ್ ರಸ್ತೆಯಲ್ಲಿ ಈ ಒಂದು ಆನೆಗಳಿಗೆ ನಡಿಗೆ ತಾಲೀಮನ್ನ ಅಭ್ಯಾಸವನ್ನ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ರಿ. ಈಗ ಬಿಗಿ ಬಂದೋಬಸ್ತಿನಲ್ಲಿ ಈ ಒಂದು ಆನೆಗಳಿಗೆ ನಡಿಗೆ ತಾಲೀಮನ್ನ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಆನೆಗಳು ಆ ಕಡೆ ಈ ಕಡೆ ಇಬ್ಬರು ಮಾವಟಿಗರು ಮತ್ತೆ ಮೇಲೊಬ್ಬ ಮಾವಟಿಗರು ಆನೆ ಯಾವ ರೀತಿಯೂ ಕೂಡ ಕೆರಳಿ ದಿಕ್ಕಾಪಾಲಾಗಿ ಓಡದಂತೆ ರಕ್ಷಣೆ ಮಾಡ್ತಾ ನಿಂತಿದ್ದಾರೆ. ಮತ್ತು ಮೇಲೆ ಕುಳಿತಿರ್ತಕ್ಕಂಥ ಮಾವಟಿಗ ಕೂಡ ಆನೆಗಳಿಗೆ ಸರಿಯಾದ ದಾರಿಯಲ್ಲಿ ನಡೆದಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಆನೆಗಳು ಗಂಭೀರವಾಗಿ ಗಜಗಮನೆಯಂತೆ ನಡೀತಾ ಇರತಕ್ಕಂಥದ್ದು ತಾವು ನೋಡ್ತಾ ಇದ್ರ. ಯಾವುದೇ ರೀತಿ ವಿಚಲಿತರಾಗದೇನೆ ಸಾವಧಾನವಾಗಿ ಸಮಾಧಾನವಾಗಿ ನಡೀತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಪ್ರತಿ ಆನೆಗಳು ಕೂಡ ಅಲ್ಲಿ ದಾರಿಯಲ್ಲಿ ಹೂ ಮಾರತಕ್ಕಂಥವ್ರು ಹೂವಿನ ಹಾರವನ್ನು ಹಾಕಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಪ್ರತಿದಿನ ಹೂ ಮಾರತಕ್ಕಂಥವ್ರು ಆನೆಗಳಿಗೆ ಹೂವಿನ ಹಾರವನ್ನು ಮತ್ತು ಸೇವಂತಿಗೆ ಹೂವಿನ ಹಾರವನ್ನು ಹಾಕ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ಎಲ್ಲ ಆನೆಗಳಿಗೂ ಕೂಡ ಈ ಒಂದು ಸೇವಂತಿಗೆ ಆನೆಗಳನ್ನ ಸೇವಂತಿಗೆ ಹಾರವನ್ನ ಹಾಕಿರ್ತಾರೆ. ಅವರ ಭಕ್ತಿಯನ್ನ ಗಣಪತಿಗೆ ಪ್ರದರ್ಶನ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ತುಂಬಾ ಸಡಗರದಿಂದ ಯಾವ ರೀತಿ ಜನಗಳು ಅಕ್ಕಪಕ್ಕಗಳಲ್ಲಿ ನಿಂತು ಫೋಟೋದಲ್ಲಿ ಕ್ಯಾಮರಾದಲ್ಲಿ ಕ್ಲಿಕ್ಕಿಸ್ತಾ ಇರತಕ್ಕಂಥದ್ದು, ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ದಸರಾದಲ್ಲಿ ಯಾವ ರೀತಿ ಜನಜಂಗುಳಿ ಇರ್ತದೋ ಅದೇ ರೀತಿಯಲ್ಲಿ ಜನಗಳು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತುಕೊಂಡು ಆನೆಗಳನ್ನ ಹೋಗ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರೆ, ಯಾವುದೇ ಜಾತಿ ಭೇದ ಇಲ್ದರೆ ಹಿಂದೂಗಳಾಗ್ಲಿ, ಮುಸ್ಲಿಮರಾಗ್ಲಿ, ಕ್ರೈಸ್ತರಾಗ್ಲಿ ಎಲ್ಲವೂ ಕೂಡ ಈ ಆನೆಗಳ ನಡಿಗೆಯ ಒಂದು ಅಭ್ಯಾಸವನ್ನ ನೋಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷಕರ ವಿಚಾರ. ಇದೇ ರೀತಿ ನಮ್ಮ ದೇಶವು ಸರ್ವ ಜನಾಂಗ ಶಾಂತಿ ತೋಟ ಆಗ್ಬೇಕು. ಆ ದೃಷ್ಟಿನಲ್ಲಿ ಈ ಒಂದು ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಸರ್ವ ಜನಾಂಗ ಶಾಂತಿಯ ತೋಟ ಆಗಿದೆ. ಎಲ್ಲಾ ಜನಗಳ, ಎಲ್ಲಾ ಜಾತಿಯ ಜನಗಳು ಕೂಡ ಇಲ್ಲಿ ಆನೆಗಳು ಹೋಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ರೆ ಮಕ್ಕಳು, ಮರಿಗಳು, ದೊಡ್ಡವರು, ಚಿಕ್ಕವರು, ಹೆಂಗಸರು, ಗಂಡಸರು ಎಲ್ಲರೂ ಕೂಡ ಇಲ್ಲಿ ಆನೆಗಳ ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಆದ ಕಾರಣದಿಂದ ಈ ಒಂದು ವಿಶೇಷವಾಗಿ ಪ್ರತಿದಿನ ಸುಮಾರು 4 ಗಂಟೆ ವೇಳೆಗೆ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ನಾನು ತುಂಬಾ ಆಶ್ಚರ್ಯವಾಗಿ ಮಾರ್ಕೆಟ್ಗೆ ಹೋಗಿದ್ದೆ. ಅವಾಗ ರಸ್ತೆಯಲ್ಲಿ ದಸರಾ ಉತ್ಸವ ಹೇಗೆ ಯಾವ ರೀತಿ ಬರುತ್ತೋ, ಅದನ್ನು ಯಾವ ರೀತಿ ಕಾಯ್ತಾ ಇರ್ತಾರೋ ಬರೋದಕ್ಕೆ ನೋಡೋದಕ್ಕೆ, ಹಾಗೆ ಜನಗಳು ಆನೆಗಳ ಬರುವನ್ನ ಕಾಯ್ತಾ ಇರ್ತಿದ್ರು. ನಾನು ಮಾರ್ಕೆಟ್ಗೆ ಹೋಗಿ ಎಲ್ಲ ಸಾಮಾನು ಸರಂಜಾಮುಗಳನ್ನ ತೆಗೆದುಕೊಂಡು ಬರೋ ವೇಳೆಗೆ ಆನೆಗಳು KR circle ದಾಟಿ ಮುಂದೆ ಬರ್ತಾ ಇತ್ತು. ಈಗ KR circle ದಾಟಿ ಸಹಜ ರಸ್ತೆ ಬಂದು ಈಗ ಆರ್ವೇರಿ ಸರ್ಕಲ್ ಇಂದ ಬಳಸಿಕೊಂಡು ಮತ್ತೆ ವಾಪಸ್ಸು ಅರಮನೆ ಕಡೆಗೆ ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ರೀಗ. ಭೀಮ ಆಗ್ಲಿ ಎಲ್ಲ ರೀತಿಯ ಆನೆಗಳು ಕೂಡ ಗಜ ಗಾಂಭೀರ್ಯದಿಂದ ಗಜಗಮನೆಯಂತೆ ಇಲ್ಲಿ ಹೋಗ್ತಾ ಇರ್ತಕ್ಕಂಥ ದೃಶ್ಯ ನೋಡ್ತಾ ಇದ್ದೀರಾ. ಮಾವಟಿಕನ ಆದೇಶದಂತೆ ಆನೆಗಳು ನಿಂತ್ಕೊಳ್ಳುವಂಥದ್ದು, ಹೋಗುವಂಥದ್ದು ಎಲ್ಲವೂ ಕೂಡ ಮಾಡ್ತಾ ಇದೆ. ದಯಮಾಡಿ ನೋಡಿ, ಎರಡು ಕಣ್ಣುಗಳು ತುಂಬಿಕೊಳ್ಳಿ. ಮನೆಯಲ್ಲೇ ಕುಳಿತುಕೊಂಡು ಆನೆಗಳು ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಾ. ಈ ಒಂದು samskruthi Adithyalokesh YouTube ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಕಾಮೆಂಟ್ಗಳನ್ನ ಮಾಡಬೇಕು ಅಂತ ಈ ಮುಖಾಂತರವಾಗಿ ತಮಗೆ ವಿನಂತಿ ಮಾಡ್ಕೊಡ್ತೀನಿ. ಈ ದೃಶ್ಯ ನಿಮಗೆ ತುಂಬಾ ಸಂತೋಷ ಕೊಟ್ಟಿರ್ತ ನಾನು ಭಾವಿಸ್ಕೊಡ್ತೀನಿ. ಈ ದೃಶ್ಯ ಸೆರೆ ಹಿಡಿತಕ್ಕಂಥ ನಾನು samskruthi Adithyalokesh YouTube channel ಮಾಲೀಕನಾಗಿರ್ತಕ್ಕಂಥ ಆದಿತ್ಯ ಲೋಕೇಶ್ ಈ ಒಂದು ಶ್ರಮವನ್ನು ಪಟ್ಟು ಈ ಒಂದು ವಿಡಿಯೋವನ್ನು ಮಾಡ್ಕೊಂಡ್ ಬಂದಿದ್ದೀನಿ. ದಯಮಾಡಿ ಎಲ್ಲರೂ ಕೂಡ ನೋಡಿ, ಸಂತೋಷ ಪಡಿ. ಶುಭಮಸ್ತು. ಧನ್ಯವಾದಗಳು. ನಮಸ್ತೆ.